ರೋಲಿಂಗ್.
ಸರ್, ಇವತ್ತು ಮಹಿಳೆಯರೆಲ್ಲ ಬಂದಿದ್ದಾರೆ ಹೋರಾಟಕ್ಕೆ. ನಿಮ್ಮ ಹೋರಾಟ ನೆಕ್ಸ್ಟ್ ಹಂತ ಯಾವ ರೀತಿ ಇರುತ್ತೆ, ಏನು ಸಂದೇಶವನ್ನು ಸರ್ಕಾರ ಕೊಡ್ತಾ ಇದ್ದೀರಾ?
ಈಗ ಮಹಿಳಾ ಮತ್ತು ಮಕ್ಕಳ ಸಮಾವೇಶ ಮಾಡ್ತಾ ಉದ್ದೇಶ, ಮುಖ್ಯ ಉದ್ದೇಶ ಅಂದರೆ ಇಲ್ಲಿ ನಮ್ಮ ಮಹಿಳೆಯರು ತುಂಬ ಸ್ವಾವಲಂಬಿಯಾಗಿ ಹೈನುಗಾರಿಕೆ ಮತ್ತು ರೇಷ್ಮೆ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯೂ ಸಹ ಯಾರ ಸಹ ಇಲ್ಲದೇ ಸುಮಾರು ತಿಂಗಳಿಗೆ 30ರಿಂದ 50 ಸಾವಿರ ರೂಪಾಯಿ 4 ವರ್ಷ 5 ವರ್ಷ ಕಟ್ಕೊಂಡು ಜೀವನ ಮಾಡ್ತಿದ್ದಾರೆ. ಆಲ್ರೆಡಿ ಈಗ ಬ್ಯಾಂಕ್ಗಳು ಅವ್ರಿಗೆ ಸಾಲ ಕೊಡ್ತಾರೆ. ಯಾಕಂದರೆ 15 ದಿನಕ್ಕೊಂದಿನ ಆನ್ ಪೇಮೆಂಟ್ ಅಂತ ನಂಬಿಕೆ ಮೇಲೆ ಬ್ಯಾಂಕ್ಗಳು ಸಾಲ ಕೊಟ್ಟರಿಂದ ಮಹಿಳೆ ತುಂಬ ಸ್ವಾವಲಂಬಿ ಬದುಕ್ತಾ ಇದ್ದಾರೆ. ಹಾಗಾಗಿ ಮಹಿಳೆಯರ ಶಕ್ತಿ ಏನು ಅಂತ ತೋರಿಸ್ಬೇಕಾಯ್ತು ಸರ್ಕಾರಕ್ಕೆ, ಅದಕ್ಕೋಸ್ಕರ ಮಹಿಳಾ ಮಕ್ಕಳ ಸಮಾವೇಶ ಮಾಡ್ತಾ ಇದ್ದೀವಿ.
ಈಗ ನಿಮ್ಮ ಹೆಸರು ಮತ್ತೆ ನಿಮ್ಮ ಸಂಘಟನೆ ಹೆಸರು ಹೇಳಿ.
ನಮ್ಮದು ಬೈರಮಂಗಲ ಮತ್ತು ಕಂಚಕನಹಳ್ಳಿ ಗ್ರಾಮ ಪಂಚಾಯತಿ ಭೂಹಿತ ರಕ್ಷಣಾ ಸಮಿತಿ ಅಂತ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಗ್ರಾಮದಿಂದ ಇಬ್ಬರಿಬ್ಬರು ಮೂರು ಮೂರು ಸದಸ್ಯರುಗಳು ಮಾಡಿಕೊಂಡು ಎಲ್ಲ ಗ್ರಾಮದ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಸರ್ಕಾರ ಶೀಘ್ರವಾಗಿ ನಿಮ್ಗೆ ಮಾತುಕತೆಗೆ ಕೂಡ್ಬೇಕು, ಕೂಡ್ಲಿಲ್ಲ
ಮಾತುಕತೆ ಅನ್ನೋದಕ್ಕಿಂತ ಭೂಸ್ವಾಧೀನ ಕೈ ಬಿಟ್ಟಿದ್ದೀವಿ ಅಂತ ಅನೌನ್ಸ್ ಮಾಡಬೇಕು, ಬಿಡಬೇಕು ಅಂತ ಅನೌನ್ಸ್ ಮಾಡಬೇಕು.
ಫುಲ್ ಬಿಡ್ಬೇಕು.
ಅದು ಗೆಜೆಟ್ ನೋಟಿಫಿಕೇಶನ್ ಹೊರಡಿಸ್ಬೇಕು. ಕೇವಲ ಸಂಧಾನ ಅಂತ ಅಂದ್ರೆ ಏನಾಗುತ್ತೆ, ನೆಗೋಷಿಯೇಷನ್ ಆಗುತ್ತೆ. ನಮ್ಮ ಹತ್ರ ನೆಗೋಷಿಯೇಷನ್ ಇಲ್ಲ. ಅಂದರೆ ರೇಟ್ ಕೇಳೋವಂಥದ್ದು, ಪರಿಹಾರ ಹೆಚ್ಚಿನ ಮೊತ್ತ ಕೇಳೋದು ಅಂಥದ್ದಂಥ ನಮ್ಮ ಹತ್ರ ಯಾವುದೇ ಮಾತುಕತೆ ಇಲ್ಲ, ಕೊಡೋ ಇಂಟ್ರೆಸ್ಟ್ ಇಲ್ಲ.
ನಿಮ್ಗೆ ನಿಮ್ ಮಾರ ಇಂಟ್ರೆಸ್ಟೇ ಇಲ್ಲ ಯಾವ ಕಾರಣಕ್ಕೂ.
ನಮ್ಮ ಒಂದೇ ಒಂದೇ ನಿರ್ಧಾರ, ಭೂಸ್ವಾಧೀನ ಕೈ ಬಿಟ್ಟು ಸರ್ಕಾರ ಕ್ಯಾಬಿನೆಟ್ ನಿರ್ಧಾರ ತಗೊಂಡು ಇಮ್ಮಿಡಿಯೇಟ್ ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಬೇಕು ಅಂತ ಆಗ್ರಹಿಸ್ತೀವಿ ವಿನಃ ಅವರ ಕುಂತಿ ರಾಜಿ ಮಾತುಕತೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ನಮ್ಮ ಅಭಿಪ್ರಾಯ.
ಸರ್, ಇಲ್ಲಿ DCM ಜಾಸ್ತಿ ಮುಖ್ಯ ಆಗ್ಬಿಟ್ಟಿದ್ದಾರೆ. ಯಾಕೆ ಈ ರಾಜ್ಯದ CM ನಿಮ್ಗೆ ಲೆಕ್ಕಕ್ಕೆ ಬರತ್ತಾ ಇಲ್ವಾ ಅವರು?
ಮುಖ್ಯಮಂತ್ರಿಯವರು ಇತ್ತ ಕಡೆ ಅಷ್ಟೊಂದು ಗಮನ ಹರಿಸಿಲ್ಲ. ಯಾಕಂದ್ರೆ DK Shivakumar ಈ ಭಾಗದ ಜಿಲ್ಲೆ
ಅಂದ್ರೆ ಅವ್ರ ವಿಷಯಕ್ಕೆ ಇವ್ರು ಹೋಗಲ್ಲ, ಇವ್ರ ವಿಷಯಕ್ಕೆ ಏನು.
ಮತ್ತೆ ಮೊದಲಿಂದಲೂ ಈ ಭಾಗದಲ್ಲಿ ಕುಮಾರಸ್ವಾಮಿ ಅವರು ಮತ್ತು DK Shivakumar ಪ್ರಭಾವಿ ರಾಜಕಾರಣಿಗಳಾಗಿದ್ದ ಇಲ್ಲ.
ಕುಮಾರಸ್ವಾಮಿ ಅವ್ರು ಬಂದಿದಾರ ಈ ವಿಷಯಕ್ಕೆ?
ಅವರು ಕುಮಾರಸ್ವಾಮಿ ಅವರು ವಿಡಿಯೋ ಕಾಲ್ ಮುಖಾಂತರ ಮಾತಾಡಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ.
ಅವರೇ ಮಾಡಿದಲ್ವಾ ಈ ಇಶ್ಯೂನೆಲ್ಲ?
ಮೊದಲಿನ ಅವ್ರ ಕಾಲದಲ್ಲಿ ನೋಟಿಫಿಕೇಶನ್ ಆಗಿತ್ತು. ರೈತ ಅವತ್ತು ಹೋರಾಟ ಮಾಡಿದ್ರು, ಅವತ್ತು ಅವರು ಸ್ಟಾಪ್ ಮಾಡಿದ್ರು. ಆದರೆ ಕೇವಲ ಪ್ರಾಜೆಕ್ಟ್ ಸ್ಟಾಪ್ ಮಾಡಿದ್ರೆ ವಿನಃ ಅದು ಅವತ್ತು ಅಂತಿಮವಾಗಿ ಡಿನೋಟಿಫೈ ಮಾಡಿರಲಿಲ್ಲ. ಸೊ ನಾವು ರೈತರುಗಳು
ಈಗ ಮಾಡಿಸ್ಕೊಡ್ತಾರಂತ ಬಂದು
ಈಗ ಅವ್ರನ್ನ ಕೇಳ್ತೀರಾ? DK ಇವನ ಕುಮಾರಸ್ವಾಮಿ ಅವ್ರನ್ನ ಕೇಳ್ತೀರಾ?
ಖಂಡಿತವಾಗ್ಲೂ ಅವ್ರ ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಬಂದ ಸರ್ಕಾರ ಬಂದರೆ ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ,
ಸರ್ಕಾರ ಬಂದ್ರೆ ಅಲ್ಲ, ಈಗ ಬಿಡಿಸ್ಬೇಕು.
ಅದಕ್ಕೆ ನಾವೇನು ಹೇಳ್ತಾ ಇದೀವಿ, ಸರ್ಕಾರ ಬಂದು ನಿಮ್ಗೆ ಆಲ್ರೆಡಿ ಕೇಂದ್ರ ಸಚಿವರಾಗಿ ಈಗ ನಮ್ಮ ಅವ್ರ ಆಗ್ರಹ ಏನು ಮಾಡ್ತಾ ಇದೀವಿ ಅಂದರೆ, ನಿಮ್ಗೆ ಕೇಂದ್ರ ಸಚಿವರಾಗಿದ್ದರಿಂದ ನಿಮಗೂ ಸಾಕಷ್ಟು ಕಾನೂನುಬದ್ಧ ಸಂವಿಧಾನಬದ್ಧ ಹಕ್ಕು ಇರೋದ್ರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆಯೋದಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚಿಸಿ ಸರ್ಕಾರಕ್ಕೆ ರಾಜ್ಯಪಾಲರಿಗೆ ಮನವಿಗಳು ಮಾಡಿ ದಯವಿಟ್ಟು ಬಿಡಿಸ್ಕೊಡ್ಬೇಕು ಅಂತ ಮನವಿ ಮಾಡಿದ್ದೀವಿ.
ನೀವು ಮಾಡಿಸಿ ಮೊದ್ಲು ಅಂತ ಹೇಳ್ಬೇಕಿತ್ತು ನೀವು.
ಅದಕ್ಕೆ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ದಾರೆ.
ಬೆಂಬಲ ಸೂಚಿಸಿ ಬರ್ತಾರಂತ ಇಲ್ಲಿಗೆ.
ಬರ್ತೀವಿ ಅಂತ ಹೇಳಿದ್ದಾರೆ. ಹೌದು,
ತಮ್ಮ ಹೆಸರು
ನಮ್ಮ ಪ್ರಕಾಶ್ ಅಂತ. ಮತ್ತೆ ಮುಂದಿನ ಹೋರಾಟ ನಾವೀಗ ಜಿಲ್ಲಾಧಿಕಾರಿ ಮುತ್ತಿಗೆ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿದ್ದೀವಿ. ಜಿಲ್ಲಾಧಿಕಾರಿ ಮುತ್ತಿಗೆ ಮಾಡಿಕೊಂಡು ನಾವು ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿಗಳ ಒಳಗೆ ಕಚೇರಿಗೆ ಹೋಗಕ್ ಬಿಡಲ್ಲ. ಒಂದು ವೇಳೆ ಹೋದ್ರು ಹೊರಗಡೆ ಆಚೆ ಬರಕ್ ಬಿಡಲ್ಲ. ನಮ್ಮ ನಿರ್ಧಾರ ಅನೌನ್ಸ್ ಮಾಡೋವರೆಗೂ ನಾವು ಸಂಪೂರ್ಣ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಸುತ್ತ ಮುತ್ತಿಗೆ ಹಾಕ್ತೀವಿ. ಜಿಲ್ಲಾಧಿಕಾರಿ ಒಳಗೆ ಹೋಗಕ್ಕೆ ಬಿಡಲ್ಲ.
ಯಾರು ಸರ್ ನಿಮ್ ಜಿಲ್ಲಾಧಿಕಾರಿ? ಅವರು ಏನಾದ್ರು ಸ್ಪಂದನೆ ಇದೆಯಾ ಇದುವರೆಗೆ ಏನಾದ್ರು?
ಯಶವಂತ್ ಇಲ್ಲ ಮೇಡಮ್, ಆಲ್ರೆಡಿ ಯಶವಂತ್ ಅವ್ರಿಗೆ ಜಿಲ್ಲಾಧಿಕಾರಿಗಳು ನಾವು ಆಲ್ರೆಡಿ 6 ತಿಂಗಳಿಂದ ನಾವು ಮನವಿ ಕೊಟ್ಟಿದ್ದೀವಿ. ಲಿಖಿತ ರೂಪದ ಮನವಿ ಕೊಟ್ಟು ಇಲ್ಲಿವರೆಗೂ ಅದನ್ನ ಯಾವುದು ಉತ್ತರ ಸಿಕ್ಕಿಲ್ಲ.
ಜಿಲ್ಲಾಧಿಕಾರಿಗಳು ಇಲ್ಲಿ ಯಾವುದೇ ಕಾರಣಕ್ಕೂ ಬಂದು ನೋಡ್ತಾ ಇಲ್ಲ.
ಯಾವ ಅಧಿಕಾರಿಗಳು ಇಲ್ಲ. ಇದೇ
ಮಹಿಳಾ ಮಕ್ಕಳಿಗೆ ಒಂದು ರಕ್ಷಣೆ ಬೇಕಲ್ಲ, ಆ ಹಿನ್ನೆಲೆಯಲ್ಲಿ
ಮಹಿಳೆ ಮಕ್ಕಳಿಗೂ ಇಲ್ಲ ಮೇಡಮ್. ಈಗ ಏನಂದ್ರೆ ಅಹೋರಾತ್ರಿ ಧರಣಿ ನಡೀತಾ ಇದೆ, ರಸ್ತೆ ಪಕ್ಕದಲ್ಲಿ ನಾವು ಮಲ್ಕೊಳ್ತಾ ಇದೀವಿ. ಇಲ್ಲಿ ಸೊಳ್ಳೆ, ವೆಹಿಕಲ್ ಸೌಂಡು, ಸಾಕಷ್ಟು ತೊಂದರೆಗಳಿವೆ. ಆದ್ರೂ ಸೊಳ್ಳೆ ಜೊತೆಲಿ ಚಳಿಗಾಲದಲ್ಲೂ ಸಹ ನಮ್ಮ ರೈತರು ಮಲ್ಕೋತಾರೆ. ಸೌಜನ್ಯಕ್ಕೂ ಮಾನ್ಯತೆ ದೃಷ್ಟಿಯಿಂದ ಇಲ್ಲಿ ರೈತರುಗಳನ್ನ ಕರೆದು ಮಾತಾಡ್ಸುವಂತ ಪ್ರಯತ್ನ ಆಗಲಿ, ಅಥವಾ ಇಲ್ಲಿ ಬಂದು ಮಲ್ಕೊಳ್ಳೋಂಥ ಧರಣಿ ಮಾಡ್ತಾ ರೈತರುಗಳ ಒಂದು ಯೋಗಕ್ಷೇಮನೂ ಸಹ ಕೇಳಿಲ್ಲ. ಒಂದು ಸರ್ಕಾರದ ಅಂದ್ರೆ ಒಂದು ರಾಜಕೀಯ ಪಕ್ಷದ ಏಜೆಂಟ್ ರೀತಿ ವರ್ತಿಸ್ತಾರೆ.
ನೋಡಿ, ರಸ್ತೆ ಬದಿಲಿ ಹೋಗ್ತಾ ಇದ್ರು ಏನೋ ಗಣೇಶನ ಮೆರವಣಿಗೆ ಮಾಡ್ಕೊಂಡು ಹಾಸನದಲ್ಲಿ, ಅಲ್ಲಿ ಅಲ್ಲೇ ಅಂತ ಆಕ್ಸಿಡೆಂಟ್ ಆಯ್ತು.
ಅಲ್ಲಿಗೆ ತಗೊಂಡೋಗಿ ಕೊಡಿ, ಅಲ್ಲಿಗೆ ತಗೊಂಡೋಗಿ ಕೊಡಿ, ಎಲ್ಲ ತಗೊಳ್ಳೋದು ಬೇಡ.
ಇವತ್ತು ರಸ್ತೆಯಲ್ಲಿ ಮಹಿಳೆಯರು ಮಲ್ಕೋತಾ ಇದಾರೆ. ಏನು ಕಣ್ಣು ಕಿವಿ ಇಲ್ಲದೆ ಇರುವಂತ ಸರ್ಕಾರ ಇದನ್ನ ಧಿಕ್ಕರಿಸಿದೀವಿ ಅಂತ ಹೇಳಿ ರೈತರು ಇವತ್ತು ಹೋರಾಟಕ್ಕೆ ನಿಂತಿದ್ದಾರೆ. ತಾವೇನ್ ಹೇಳ್ತೀರಾ? ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.